ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಶಿವರಾತ್ರಿ ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ಯಾವ ರೀತಿ ಇತ್ತು ಹಬ್ಬ, ಹಾಗೆ ಹೇಗೆಲ್ಲ ಆಯ್ತು ಇಡೀ ದಿನ ಅಂತ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಮಿಸ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಓಕೆ, ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಬ್ಬ ಅಂತಂದ್ರೆ ನಾವು ಹೆಣ್ಮಕ್ಳು ಬೆಳಿಗ್ಗೆ ಬೇಗ ಎದ್ದೇಳೋದು ಫಸ್ಟ್ ಥಿಂಗ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ನಮ್ಗೆ ಅದು ಬಂದ್ಬಿಡುತ್ತೆ ಹಬ್ಬ ಅಂತ, ಅಪ್ಪ ನಾಳೆ ಬೆಳಿಗ್ಗೆ ಬೇಗ ಎದ್ದೇಳ್ಬೇಕು, ಬೇಗ ಪೂಜೆ ಮಾಡ್ಬೇಕು, ಅಡಿಗೆ ತಿಂಡಿ ಎಲ್ಲ ಮಾಡ್ಬೇಕು ಅನ್ನೋದು ನಮ್ಗೆ ತಲೆಗೆ ಬಂದ್ಬಿಟ್ಟಿರುತ್ತೆ. ಅದೇನು ಅನ್ಸುತ್ತೆ ಅಂದ್ರೆ ಹಬ್ಬ ಅಂತಂದ್ರೆ ಹಾಗೆ ಮಲ್ಕೋಬೇಕು ಅಂತ ಮನ್ಸು ಬರೋದಿಲ್ಲ ನಮ್ಮ ಹೆಣ್ಮಕ್ಳಿಗಂತೂ. ಬೇಗ ಅಂತೂ ಎದ್ದೊಳ್ತೀವಿ, ಅದು ಬಂದ್ಬಿಟ್ಟಿದೆ ಅಲ್ವಾ ನಾವು ಹೆಣ್ಮಕ್ಳೇ ಹಾಗೆ. ನಾನು ಹಾಗೆ ಹಬ್ಬ ಅಂತ ಬಂದ್ರೆ ಅಂತೂ ಹಿಂದಿನ ದಿನ ಅಯ್ಯೋ ಬೇಗ ಮಲ್ಕೋಣ, ಬೆಳಿಗ್ಗೆ ಬೇಗ ಎದ್ದೊಳ್ಬೇಕಪ್ಪ, ಪೂಜೆ ಮಾಡ್ಬೇಕು, ಕ್ಲೀನಿಂಗು, ಅಡುಗೆ ತಿಂಡಿ ಎಲ್ಲ ಇರುತ್ತೆ ಅಂದ್ಕೊಂಡು ನಾನು ಕೂಡ ಬೇಗನೆ ಎದ್ದೊಳೋದಕ್ಕೆ ಟ್ರೈ ಮಾಡ್ತೀನಿ ಆದಷ್ಟು. ಹಾಗೆ ಇವತ್ತು ಹಬ್ಬ ಇರೋದ್ರಿಂದ ಸ್ವಲ್ಪ ಬೇಗನೆ ಎದ್ದು ಫಸ್ಟ್ ಸ್ನಾನ ಮಾಡ್ಕೊಂಡು ಬಂದು ಈಗ ಮೊದಲು ಹೊಸ್ತೆಲ್ಲ ಸಾರಿಸ್ಕೊಂಡು ಡೈಲಿ ರೊಟೀನ್ ಏನಿರುತ್ತಲ್ವ ಅದೇ ಥರನೇ. ಯಾಕೆಂದ್ರೆ ಇದೆಲ್ಲ ಸ್ವಲ್ಪ ಬೇಸಿಕ್ ಅಂದ್ರೆ ಬೇಸಿಕ್ ಕ್ಲೀನಿಂಗ್ ಕೆಲ್ಸಗಳೇ ಅಲ್ವಾ ಇದೆಲ್ಲ ಡೈಲಿ ಮಾಡೋ ಅಂಥದ್ದೇ. ಬಟ್ ಹಬ್ಬ ಅಂತ ಬಂದಾಗ ಸ್ವಲ್ಪ ಬೇಗ ಮಾಡ್ಬೇಕಾಗುತ್ತೆ, ಹಾಗೇನು ಸ್ವಲ್ಪ ಸ್ಪೆಷಲ್ ಆಗಿ ಮಾಡ್ಬೇಕು ಅಂತಾನೆ ಅನ್ಕೊಂತೀನಿ ನನ್ನ ಪ್ರಕಾರ. ಹಾಗೆ ಇವತ್ತು ಹೊಸ್ತೆಲ್ಲ ಸಾರಿಸ್ಕೊಂಡು ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಈಗ ತುಳಸಿ ಕೂಡ ಚೆನ್ನಾಗಿ ತುಳಸಿ ಪಾಟ್ ಎಲ್ಲ ತೊಳೆದು ಅದಕ್ಕೂ ಕೂಡ ಅರ್ಶಿನ ಎಲ್ಲ ನೀಟಾಗಿ ರೀತಿ ಅಂದ್ರೆ ಕಲಸಿರೋ ಅರ್ಶಿನ ನಾನು ಬಳಿತೀನಿ. ಬಳಿದ್ಬಿಟ್ಟು ಅದ್ರ ಮೇಲೆ ಅರ್ಶಿನ ಕುಂಕುಮ ಇಡ್ತೀನಿ. ಈ ರೀತಿ ಇಡೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ನಂಗೆ ಇದೇ ರೀತಿ ರೂಢಿಯಾಗಿದೆ. ಹೊಸ್ಲುಗಾದ್ರೂ ನಾನು ಹಂಗೆ ಮಾಡ್ತೀನಿ, ಹಾಗೆ ತುಳಸಿ ಪಾಟ್ಗಾದ್ರೂ ನಾನು ಅದೇ ರೀತಿಯಾಗಿ ಎರಡು ಕೂಡ ಮಾಡೋಷ್ಟ್ರಲ್ಲಿ ಅದೊಂದು ಸ್ವಲ್ಪ ಟೈಮ್ ಹಿಡೀತು. ನೆಕ್ಸ್ಟು ನೀರು ಹಾಕಿ ತೊಳ್ಕೊಂತ ಇನ್ ಮನೆ ಮುಂದೆ. ಹಿಂದಿನ ದಿನನೇ ಸಂಜೆನೆ ನೀಟಾಗಿ ಕಸ ಎಲ್ಲ ಗುಡಿಸಿದ್ದೆ. ಹಾಗಾಗಿ ಬೆಳಗ್ಗೆ ಮನೆ ಮುಂದೆ ಮಾತ್ರ ಗುಡಿಸ್ಕೊಂಡು ನೀರಾಕಿ ತೊಳ್ಕೊಂತ ಇದೀನಿ. ನಾವು ಏನಾದ್ರೂ ಹಬ್ಬಗಳಿದ್ದಾಗ ಆದಷ್ಟು ಹಿಂದಿನ ದಿನನೇ ಎಷ್ಟಾಗುತ್ತೋ ಅಷ್ಟು ಕೆಲಸ ಮುಗಿಸ್ಕೊಂಡ್ಬಿಟ್ರೆ ಹಬ್ಬದ ದಿನ ನಮ್ಗೆ ಅಷ್ಟೊಂದು ಕೆಲಸ ಅನ್ಸಲ್ಲ, ಬೇಗನೆ ಪೂಜೆನೆ ಮಾಡ್ಕೊಂಡ್ಬಿಡ್ಬೋದು ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು. ಹಾಗೆ ನಾನು ನೀಟಾಗೇ ಇತ್ತು ಮನೆ ಮುಂದೆ, ಹಾಗಾಗಿ ಬರೀ ನೀರಾಕಿ ತೊಳ್ಕೊಂಡು ನೋಡಿ ಈ ರೀತಿಯಾಗಿ ರಂಗೋಲಿ ಹಾಕೊಂಡು. ಈ ನಡುವೆ ನಾನು ಈ ತರ ರಂಗೋಲಿನ ಬಿಡ್ತಾ ಇದೀನಿ. ಬಟ್ ನಾನು ವಿಡಿಯೋ ಮಾಡಿ ತೋರ್ಸಕ್ ಆಗ್ತಾ ಇಲ್ಲ ಅಷ್ಟೇ. ನಾನು ಕೂಡ ಸ್ವಲ್ಪ ಫುಲಲ್ಲಿ ನೋಡ್ಕೊಂಡೆ, ನಾನೆಲ್ಲ ನೋಡ್ಕೊಂಡೆ ಬಿಡ್ತಾ ಇರೋದು ರಂಗೋಲಿ. ಮೊದಲೆಲ್ಲ ಸ್ವಲ್ಪ ಬಾರ್ಡರ್ ಹಾಕಿ ನೆಕ್ಸ್ಟು ಚುಕ್ಕೆ ರಂಗೋಲಿನೋ ಅಥವಾ ಹಾಗೆ ಫ್ರೀ ಹ್ಯಾಂಡ್ ರಂಗೋಲಿ ಬಿಡ್ತಾ ಇದ್ದೆ. ಬಟ್ ಇವಾಗ ಬಾರ್ಡ್ರ್ ಏನಿಲ್ಲ, ಡೈರೆಕ್ಟ್ ಈ ತರ ರೂಢಿ ಮಾಡ್ಕೊಂಡ್ಬಿಟ್ಟಿದೆ. ಅಂದ್ರೆ ಇದೇನಾಗುತ್ತೆ ಅಂದ್ರೆ ಜಾಸ್ತಿ ಅದು ಟೈಮ್ ಹಿಡಿಯಲ್ಲ, ಬಾರ್ಡ್ರ್ ಹಾಕಿ ಅದು ಹಾಕೋ ಅಷ್ಟರಲ್ಲಿ ಲೇಟ್ ಆಗುತ್ತಲ್ವಾ ಅದು ಆ ಥರ ರಂಗೋಲಿ ಬಿಡೋದಾದ್ರೆ. ಹಾಗಾಗಿ ಈ ಥರ ರೂಢಿ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಇದು ಬೇಗ ಆಗುತ್ತೆ, ಈಸಿಯೂ ಕೂಡ ಇರುತ್ತೆ. ಆದರೆ ಏನಾದರೂ ರಂಗೋಲಿ ಡಿಸೈನ್ಸ್ ಬೇಕು ಅಂದ್ರೆ ಕಮೆಂಟ್ ಮಾಡಿ, ಆದಷ್ಟು ವಿಡಿಯೋ ಮಾಡ್ತೀನಿ. ಬಟ್ ನಾನು ವಿಡಿಯೋ ಎಲ್ಲ ಏನು ಮಾಡ್ಕೊಂತಿಲ್ಲ, ನನ್ನ ಪಾಡ್ ನಾನು ಡೈಲಿ ಈ ರೀತಿ ಬಿಡೋದನ್ನ ರೂಢಿ ಮಾಡ್ಕೊಂಡಿದ್ದೀನಿ ಅಷ್ಟೇ. ರಂಗೋಲಿ ಎಲ್ಲ ಬಿಟ್ಟಾಯ್ತು. ನೆಕ್ಸ್ಟ್ ದೇವ್ರ ಮನೆಗೆ ಬಂದು ಇಲ್ಲೂ ಕೂಡ ಹೊಸಲ ಸಾರಿಸ್ಕೊಂಡು ಇದಕ್ಕೂ ಕೂಡ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ದೇವ್ರ ಮನೆಗೆಲ್ಲ ಅಲಂಕಾರ ಮಾಡಿ ಹೂವೆಲ್ಲ ಇಟ್ಟು ದೀಪ ಹಚ್ಚಿ ಪೂಜೆ ಅಂತೂ ಬೇಗನೆ ಆಯ್ತು. ಮಕ್ಕಳೆಲ್ಲ ಎದ್ದಷ್ಟಲ್ಲಂತೂ ಇಷ್ಟು ಕೆಲಸ ಕೂಡ ನಾನು ಮುಗಿಸ್ಕೊಂಡ್ಬಿಟ್ಟೆ. ಬೇಗನೆ ಪೂಜೆ ಆಯ್ತು. ಏನ್ ಪೂಜೆ ಮಾಡೋ ಟೈಮಲ್ಲಿ ಅವರು ಕೂಡ ಎದ್ದು ಬಂದ್ರು. ಅವರು ಎದ್ದು ಸ್ವಲ್ಪ ಹೊತ್ತು ಆಡಕ್ ಬಿಟ್ಬಿಡ್ತೀನಿ, ಯಾಕೆಂದ್ರೆ ತಕ್ಷಣ ನಡೀರೋ ಬ್ರಷ್ ಮಾಡಿ ನಡೀರೋ ಸ್ನಾನ ಮಾಡಿ ಅಂತಂದ್ರೆ ಅವ್ರಿಗೂ ಒಂಥರ ಕೆಲವೊಂದು ಸ್ವಲ್ಪ ಹಾಫ್ ಅನ್ ಅವರ್ ಬಿಡ್ಬೇಕು ಅವ್ರಿಗೆ. ಎದ್ದು ಇನ್ನೂ ನಿದ್ದೆ ಮಾಡಲು ಇರ್ತಾರಲ್ವಾ, ಅವ್ರನ್ನ ಹಾಗೆ ಬಿಟ್ಟಿದ್ದೆ ಆಡ್ಕೊಂತ ಇರ್ತಾರೆ. ಅಷ್ಟೊತ್ತು ತಿಂಡಿ ಮುಗಿಸ್ಬೇಡ, ತಿಂಡಿ ಮಾಡಿಟ್ಟು ನೆಕ್ಸ್ಟ್ ಮಕ್ಕಳನ್ನ ರೆಡಿ ಮಾಡೋಣ, ಸ್ನಾನ ಮಾಡಿಸಿ ಅಂತ ಅಂದ್ಬಿಟ್ಟು ತಿಂಡಿ ಮಾಡೋದಕ್ಕೆ ಬಂದೆ ನಾನು ಕಿಚನ್ಗೆ.
ಕಿಚನ್ ಅಂತೂ ಏನು ಕೆಲಸ ಇಲ್ಲ, ಯಾಕೆಂದರೆ ಹಿಂದಿನ ದಿನನೇ ನೈಟ್ ನೀಟಾಗಿ ಪಾತ್ರೆ ಎಲ್ಲ ವಾಶ್ ಮಾಡಿ ಕಿಚನ್ ಎಲ್ಲ ಕ್ಲೀನ್ ಮಾಡಿಟ್ಟಿರ್ತೀನಿ. ಏನೇ ಉಳಿದಿದ್ದೆಲ್ಲ ನಾನು ಆಲ್ಮೋಸ್ಟ್ ರಾತ್ರಿ ಖಾಲಿ ಮಾಡಿಬಿಟ್ಟಿರ್ತೀವಿ, ಏನು ಕೂಡ ನಾನು ಉಳಿಸಲ್ಲ. ನಾನು ಅಷ್ಟೊಂದೆಲ್ಲ ಮಾಡೋದಕ್ಕೆ ಹೋಗಲ್ಲ ಯಾವತ್ತೂ ಕೂಡ, ರೇರ್ ನೈಟು ಉಳಿಯೋದೆಲ್ಲ. ಅಂದರೆ ಸ್ವಲ್ಪನಾದ್ರೂ ಉಳಿಸ್ಬೇಕು ಅಂತ ಹೇಳ್ತಾರೆ, ಸ್ವಲ್ಪ ಸ್ವಲ್ಪನ ನಾನು ಒಂದು ಬಟ್ಲಿಗೆ ಹಾಕಿ ಇಟ್ಬಿಡ್ತೀನಿ. ಪಾತ್ರೆಗಳೆಲ್ಲ ತೊಳ್ಬಿಡ್ತೀನಿ, ಅನ್ನದ ಪಾತ್ರೆ ಇರೋದು, ಸಾಂಬಾರ್ ಪಾತ್ರೆ, ಎಲ್ಲಾದ್ರ ಪಾತ್ರೆಗಳು ಕೂಡ ತೊಳ್ಬಿಡ್ತೀನಿ. ಯಾಕಂದರೆ ಬೆಳಗ್ಗೆ ಮತ್ತೆ ನನಗೆ ಕುಕ್ಕರು ಎಲ್ಲ ಬೇಕಾಗುತ್ತಲ್ವಾ, ಹಾಗೆ ಏನು ಕೂಡ ಪೆಂಡಿಂಗ್ ಇಡಕ್ಕೆ ಹೋಗಲ್ಲ. ಏನಾದ್ರು ಮಿಗ್ಲಿದ್ರೆ ಅದನ್ನ ಒಂದು ಬಟ್ಲಿಗೆ ಹಾಕಿ ಇಟ್ಟಿರ್ತೀನಿ. ರಾತ್ರಿ ಹೊತ್ತು ಖಾಲಿ ಬಿಡಬಾರ್ದು ಅಂತ ಹೇಳ್ತಾರೆ, ಅಡುಗೆ ಮನೇಲಿ ಇರಬೇಕು ಊಟ ಅಂತ. ಹಾಗೆ ಸ್ವಲ್ಪ ಬಟ್ಲಲ್ಲಿ ಸಾಂಬಾರು ಅನ್ನ ಆ ಥರದ್ನ ಇಟ್ಬಿಟ್ಟು ಇನ್ನೆಲ್ಲ ಮಿಕ್ಕಿದೆಲ್ಲ ಇಟ್ಟು ತೊಳೆದು ಇಡೀ ಕಿಚನ್ನ ಖಾಲಿ ಮಾಡಿಬಿಟ್ಟಿರ್ತೀನಿ. ಏನು ಕಾಣಿಸ್ತಾ ಇಲ್ಲ, ಪಾತ್ರೆಗಳೇನೂ ಇಲ್ಲ, ನೀರು ಕಾಯಿಸೋದ್ ಪಾತ್ರೆ ಮಾತ್ರ ಅಲ್ಲಿ ಕಾಣಿಸ್ತಾ ಇರುತ್ತೆ ಅಷ್ಟು ಬಿಟ್ಟರೆ ನೋಡಿ ಇಷ್ಟು ನೀಟಾಗಿ ಕಿಚನ್ ಡೈಲಿ ಇದೇ ರೀತಿಗೆ ಕ್ಲೀನ್ ಮಾಡ್ಕೊಂಡಿರ್ತೀನಿ. ಬೆಳಗ್ಗೆ ಎದ್ದು ನಾವು ಕಿಚನ್ಗೆ ಬಂದಿದ್ದೀವಿ ಅಂದ್ರೆ ನಮಗೆ ಇಂಟ್ರೆಸ್ಟ್ ಬರ್ಬೇಕು ಅಡುಗೆ ಮಾಡೋಕ್ಕೆ, ತಿಂಡಿ ಮಾಡೋಕ್ಕೆ, ಏನೇ ಆಗಿರ್ಬೋದು. ಪಾತ್ರೆಗಳೆಲ್ಲ ಹಾಗೆ ಇದೆ ಅಂತಂದ್ರೆ ನಮಗೆ ಕೆಲಸ ಮಾಡೋದಕ್ಕೆ ಮೂಡೇ ಬರಲ್ಲ. ಆದಷ್ಟು ನಾವು ಹಿಂದಿನೇ ಎಷ್ಟೇ ಕಷ್ಟ ಆದ್ರೂ ಮಲ್ಕೊಳೋ ಅಷ್ಟರಲ್ಲಿ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿದ್ರೆ ನೆಮ್ಮದಿಯಾಗಿ ನಿದ್ದೆ ಮಾಡ್ಬೋದು. ಬೆಳಗ್ಗೆ ಪಾತ್ರೆ ತೊಳೆಯೋದು, ಕ್ಲೀನಿಂಗ್ ಕೆಲಸ ಏನಿರಲ್ಲ. ಹಾಗಾಗಿ ನಾನು ಇದನ್ನ ಫಾಲೋ ಮಾಡ್ತೀನಿ. ಬಂದು ಇವತ್ತು ತಿಂಡಿಗೆ ನಾನು ಗುಜ್ಜವಲಕ್ಕಿ ಅಂತ ಕರೀತಾರಲ್ವಾ, ಹುಳಿ ಅವಲಕ್ಕಿ ಏನ್ ಕರೀತಾರೆ, ಗುಜ್ಜವಲಕ್ಕಿ ಅಂತಾನೆ ಕರೆಯೋದು, ಅದನ್ನ ಮಾಡ್ಕೊಂತ ಇದೀನಿ. ಆಕ್ಚುಲಿ ಇದು ತುಂಬಾ ರೇರಾಗಿ ಮಾಡ್ತೀನಿ, ಮಾಡೋದೇ ಇಲ್ಲ. ಯಾವಾಗ್ಲಾದ್ರೂ ಈ ರೀತಿ ಹಬ್ಬಗಳಲ್ಲಿ ಅಷ್ಟೇ ಮಾಡೋದು, ಅಂದ್ರೆ ಉಪವಾಸ ಇರೋ ಟೈಮಲ್ಲಿ ಮಾಡೋದು. ಬಟ್ ನಾವೇನು ಉಪವಾಸ ಇಲ್ಲ, ಯಾಕೆ ನಮ್ಗೆ ಈ ವರ್ಷ ಏನು ಹಬ್ಬ ಏನು ಇರ್ಲಿಲ್ಲ ಅಲ್ವಾ. ನಮ್ಮ ಅತ್ತೆ ಮನೇಲೆಲ್ಲ ಉಪವಾಸ ಇರ್ತಾರೆ, ಬಟ್ ನಮ್ಮ ಮನೇಲಿ ಮಕ್ಕಳು, ಹಸ್ಬೆಂಡ್ ಯಾರು ಕೂಡ ಉಪವಾಸ ಇಲ್ಲ, ಇದ್ರೆ ನಾನು ಒಬ್ಳೇ ಇರ್ಬೇಕು. ನಮ್ಗೆ ಹಬ್ಬ ಏನು ಇಲ್ಲದೆ ಕಾರಣ ನಾವೇನು ಉಪವಾಸ ಹಬ್ಬ ಆ ಥರ ಎಲ್ಲ ಏನು ಆಚರಣೆ ಮಾಡ್ತಿಲ್ಲ, ಜಸ್ಟ್ ಪೂಜೆ ಮಾಡೋದಷ್ಟೇ ಅಲ್ವಾ. ಪೂಜೆ ಮಾಡಿ ಗೊಜ್ಜವಲಕ್ಕಿ ಮಾಡೋಣ, ತುಂಬಾ ದಿನ ಆಯ್ತಲ್ಲ ಮಾಡಿ, ಇವತ್ತು ಅದನ್ನೇ ಮಾಡೋಣ. ಯಾಕೆಂದ್ರೆ ಇವಾಗ ಉಪವಾಸ ಇರೋ ಟೈಮಲ್ಲೂ ಕೂಡ ಇದನ್ನ ಮಾಡ್ಕೊಂಡು ತಿಂತಾರೆ ಕೆಲವರು. ಅವಲಕ್ಕಿ, ಉಪ್ಪಿಟ್ಟು ಮತ್ತೆ ಬರೀ ಹಣ್ಣು ಈ ಥರದ್ದೆಲ್ಲ ತಿನ್ಕೊಂಡು ಕೂಡ ಉಪವಾಸ ಮಾಡ್ತಾರೆ ಕೆಲವರು. ಹಾಗೆ ಲೈಟಾಗಿ ಇದನ್ನೇ ಇರಲಿ, ಹೆವಿಯಾಗೆಲ್ಲ ಏನು ಇವತ್ತು ಅಡುಗೆ ಮಾಡೋದೆಲ್ಲ ಬೇಡ ಅಂತ ಅಂದ್ಬಿಟ್ಟು ಗೊಜ್ಜವಲಕ್ಕಿ ಮಾಡೋಣ ಅಂತ ಅದನ್ನೇ ಮಾಡ್ಕೊತಾ ಇದೀನಿ. ಇದು ಸ್ವಲ್ಪ ಈಸಿನೇ, ಹಾಗೆ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಇದನ್ನ ಯಾವ ರೀತಿ ನಾನು ಮಾಡ್ಕೊಂಡೆ ಅಂದ್ರೆ, ಫಸ್ಟ್ ಅವಲಕ್ಕಿನ ನಾವು ಏನ್ ಮಾಡ್ಬೇಕಾಗುತ್ತೆ, ಮಿಕ್ಸಿಯಲ್ಲಿ ಸ್ವಲ್ಪ ಒಂದು ಗ್ರೈಂಡ್ ಮಾಡ್ಕೊಂಡು ಅದನ್ನ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಉದ್ದುದ್ರಾಗಿ ಮಾಡ್ಕೋಬೇಕಾಗುತ್ತೆ. ಬಟ್ ನಾನು ಆ ಥರ ಎಲ್ಲ ಏನು ಮಾಡ್ಕೊಳಕ್ ಹೋಗ್ಲಿಲ್ಲ. ಸ್ವಲ್ಪ ಚಿಕ್ಕ ಚಿಕ್ಕದಾಗಿದ್ರೆ ಹಸ್ಬೆಂಡ್ ತಿನ್ನಲ್ಲ, ಸ್ವಲ್ಪ ಅವ್ರಿಗೆ ಅನ್ನ ಅನ್ನ ಥರನೇ ಸಿಕ್ಕರೆ ಇಷ್ಟಪಡ್ತಾರೆ. ಆ ಥರ ಮಾಡಕ್ ಹೋದ್ರೆ ಅದು ಅವ್ರಿಗೆ ಇಷ್ಟ ಆಗಲ್ಲ ಅಂತ ಅಂದ್ಬಿಟ್ಟು ನಾನು ಅದನ್ನೆಲ್ಲ ಏನ್ ಮಾಡ್ಕೊಂಡು ಹೋಗ್ಲಿಲ್ಲ. ಡೈರೆಕ್ಟ್ ಅವಲಕ್ಕಿನ ಚೆನ್ನಾಗಿ ತೊಳ್ಕೊಂಡು ಇವಾಗ ಅದು ಡ್ರೈ ಆಗಕ್ಕೆ ಇಟ್ಟಿದ್ದೀನಿ. ನೆಕ್ಸ್ಟ್ ಇಲ್ಲಿ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಆ್ಯಡ್ ಮಾಡ್ಕೊಂಡು ಹುಣಸೆ ರಸ ಹಾಕೊಂಡು ಸ್ವಲ್ಪ ಕುದಿಸ್ಕೊಂಡು ಲಾಸ್ಟಲ್ಲಿ ಸಾಂಬಾರ್ ಪುಡಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸಾಂಬಾರ್ ಪುಡಿ ಆ್ಯಡ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ಅವಲಕ್ಕಿ ಮತ್ತೆ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೊತಾ ಇದೀನಿ. ಹಾಗೆ ಸಪ್ರೇಟಾಗಿ ಇದನ್ನ ಒಗ್ಗರಣೆ ಮಾಡ್ಕೊಬೇಕಾಗುತ್ತೆ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ ಬೀಜ ಇಷ್ಟನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಒಣಮೆಣಸಿನ್ಕಾಯಿ ಖಾರಕ್ಕೆ, ಹಾಗೆ ಸ್ವಲ್ಪ ಕರಿಬೇವು, ಲಾಸ್ಟಲ್ಲಿ ಒಣ ಕೊಬ್ಬರಿನ ಹಾಕಿದ್ದೀನಿ ಅಷ್ಟೇ. ಇಷ್ಟನ್ನ ಆ್ಯಡ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂತಿರೋದು.
ಈ ಪುಳಿಯೋಗರೆ ಮಾಡ್ತೀವಲ್ಲ ಸೇಮ್ ಅದೇ ಥರನೇ ಮಾಡೋದು. ಬಟ್ ಇದನ್ನ ಅವಲಕ್ಕಿ ನಾವು ಯೂಸ್ ಮಾಡ್ತೀವಿ. ಅವಲಕ್ಕಿನ ನಾವು ಮಿಕ್ಸಿಲಿ ಸ್ವಲ್ಪ ತರ್ತರೆಗೆ ಮಾಡ್ಕೋಬೇಕಾಗುತ್ತೆ, ಯಾಕಂದ್ರೆ ಉದ್ದುದ್ರಾಗ ಸಣ್ಣಗಿರ್ಲಿ ಅಂತ ಅಂದ್ಬಿಟ್ಟು ಚೆನ್ನಾಗಿರುತ್ತೆ ಆ ಥರ ಮಾಡಿದ್ರೆ. ಆಕ್ಚುಲಿ ಆ ಥರನೇ ಮಾಡ್ಕೊಳ್ಳಿದ್ದ ಅದಕ್ಕಿಂತ ಹಸ್ಬೆಂಡ್ ಆ ಥರ ಮಾಡಿದ್ರೆ ಅವ್ರಿಗೆ ಇಷ್ಟ ಆಗಲ್ಲ ಅಂತ ಅಂದ್ಬಿಟ್ಟು ನಾನು ಏನು ಮಾಡ್ಕೊಂಡಿಲ್ಲ ಆ ಥರ ಪ್ರೊಸೀಜರು. ಡೈರೆಕ್ಟ್ ಅವಲಕ್ಕಿನ ಆ್ಯಡ್ ಮಾಡ್ಕೊಂಡು ಈ ಒಂಥರ ಅವಲಕ್ಕಿ ಪುಳಿಯೋಗರೆ ಥರನೇ ಅನ್ಸುತ್ತೆ ಇದು ನೋಡೋದಕ್ಕೆ. ಬಟ್ ಇದನ್ನ ನಾವು ಗುಜ್ಜ ಅವಲಕ್ಕಿ ಅಂತ ಕರಿತೀವಿ. ಫೈನಲ್ ರೆಡಿ ಆಯ್ತು. ಬಟ್ ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ, ಯಾಕಂದ್ರೆ ನಾವು ಸಾಂಬಾರ್ ಪುಡಿ ಹಾಕಿರ್ತೀವಲ್ಲ, ಸಾಂಬಾರ್ ಪುಡಿ ಚೆನ್ನಾಗಿದ್ರಂತೂ ಸಖತ್ತಾಗಿರುತ್ತೆ. ಸೇಮ್ ಒಂಥರ ಪುಳಿಯೋಗರೆ ತಿಂದಂಗೆ ಫೀಲ್ ಇತ್ತು, ತುಂಬಾನೇ ಚೆನ್ನಾಗಿರುತ್ತೆ. ಟ್ರೈ ಮಾಡಿ. ಬರೀ ರೈಸಲ್ಲೂ ಬೇಕಾದ್ರೂ ನೀವು ಈ ಥರ ಟ್ರೈ ಮಾಡ್ಬೋದು, ಅದು ಆ ಥರ ಮಾಡ್ಕೊಂಡ್ರು ಕೂಡ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿದ್ರೆ ತಿಂಡಿಗೆ ಗೊಜ್ಜವಲಕ್ಕಿ ರೆಡಿ ಆಯಿತು. ಇಷ್ಟು ತಿಂಡಿ ಮುಗಿಸ್ಕೊಂಡು ಹಸ್ಬೆಂಡು ಕೂಡ ಕಾಫಿ ಕೊಡು ಅಂತಂದ್ರು, ಅವ್ರಿಗೂ ಕೂಡ ಒಂದು ಗ್ಲಾಸ್ ಕಾಫಿ ಮಾಡಿಕೊಟ್ಟು ನೆಕ್ಸ್ಟು ಮಕ್ಕಳನ್ನ ಸ್ನಾನ ಮಾಡಿಕೊಂಡು ರೆಡಿ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಅವರಿಬ್ಬರಿಗೂ ಕೂಡ ಸ್ನಾನ ಮಾಡಿಸ್ಕೊಂಡು ಬಂದು ಈಗ ಅವ್ರನ್ನ ರೆಡಿ ಮಾಡ್ತಾ ಇದೀನಿ. ಯಾಕೆಂದರೆ ದೇವಸ್ಥಾನಕ್ಕೆ ಹೋಗ್ಬೇಕಾಗಿತ್ತು, ಹಾಗಾಗಿ ಬೆಳಿಗ್ಗೆ ಬೇಗನೆ ಹೋಗ್ಬೇಕಾಗಿತ್ತು. ಬಟ್ ಎಲ್ಲರಿಗೂ ಕೂಡ ನನ್ನ ಹಸ್ಬೆಂಡ್ಗೆ ಕಾಯ್ಬೇಕಾಗತ್ತೆ, ಒಬ್ಳೆ ಅಂತೂ ಎಲ್ಲೂ ಹೋಗಲ್ಲ ನಾನು. ಹಾಗಾಗಿ ಅವ್ರಿಗೆ ಯಾವಾಗ ಫ್ರೀ ಆಗುತ್ತೋ, ಅವ್ರು ಯಾವಾಗ ಕರ್ಕೊಂಡು ಹೋಗ್ತಾರೋ ಅವಾಗಲೇ ಹೋಗೋಕ್ಕಾಗೋದು. ಬೇಗನೋ ಲೇಟೋ ಅಥವಾ ಸಂಜೆನೋ ಅದು ಇಲ್ಲ, ಅವ್ರು ಯಾವಾಗ ಫ್ರೀ ಇದ್ರೆ ಅವಾಗ ಕರ್ಕೊಂಡು ಹೋಗ್ತಾರೆ ಒಟ್ಟಿನಲ್ಲಿ. ಹಾಗಾಗಿ ನಿಧಾನವಾಗಿ ಎಲ್ಲ ಮುಗಿಸ್ಕೊಂಡೆ, ಅವ್ರನ್ನ ರೆಡಿ ಮಾಡಿ ಇವಾಗ ಮಗಳಿಗೆ ತಲೆ ಬಾಚೋಣ ಅಂತ ಬಾಚ್ತಾ ಇದೀನಿ. ಇವಾಗ ಅವಳಿಗೆ ಸ್ವಲ್ಪ ಹೇರ್ಸ್ ಎಲ್ಲ ಲಾಂಗ್ ಬಿಡೋಣ ಅಂತ ಅನ್ಕೊಂಡಿದೀನಿ. ನನಗಿಷ್ಟ ಒಂಥರ ಡಿಸೈನ್ ಡಿಸೈನಾಗಿ ಜಡೆ ಹಾಕಕ್ಕೆ ಮಕ್ಳಿಗೆಲ್ಲ. ಬಟ್ ಇನ್ನೂ ಅವಳಿಗೆ ಚಿಕ್ಕ ಚಿಕ್ಕದಾಗಿದೆ ಅಲ್ಲ ಕೂದಲು, ಅಂದ್ರೆ ಸ್ವಲ್ಪ ಮೋಟ್ ಮೋಟಾಗಿದೆ. ಏನ್ ಹಾಕಕ್ ಹೋದ್ರು ಕೂಡ ಅಷ್ಟೊಂದು ಒಂದೊಂದ್ಸಲ ಚೆನ್ನಾಗಿ ಕಾಣಿಸಲ್ಲ, ಒಂದೊಂದ್ಸಲ ನನ್ಗೆ ಇಷ್ಟ ಆಗಲ್ಲ ಏನ್ ಈ ತರ ಬಾಚ್ಬಿಟ್ಟೆ ಅಂತ ಅನ್ಸುತ್ತೆ. ಇನ್ನೊಂದು ಮತ್ತೆ ಅವಳು ಏನು ಇಟ್ಕೊಳಲ್ಲ, ಒಂದ್ ಜುಟ್ಟು ಹಾಕಿದ್ರು ಇಟ್ಕೊಳಲ್ಲ, ಕ್ಲಿಪ್ ಹಾಕಿದ್ರು ಇಟ್ಕೊಳಲ್ಲ, ಎಲ್ಲ ಕಿತ್ತಾಕೊಂತಾಳೆ. ನಾನು ಬೈತಾ ಇರ್ತೀನಿ ಇಟ್ಕೊಬೇಕು ಮನೆ ನೀಟಾಗಿ ಅಂತ. ಬಟ್ ಆದ್ರೂ ಕೂಡ ಅವಳು ಎಷ್ಟು ಕ್ಲಿಪ್ ಹಾಕು, ಎಷ್ಟು ಕ್ಲಿಪ್ ಕಳ್ದಾಕ್ತಾಳೋ, ಮತ್ತೆ ಎಷ್ಟು ರಿಬ್ಬನ್ಸ್ ಕಳ್ದಾಕ್ತಾಳೆ, ಎಷ್ಟು ಹಾಕು ಇಟ್ಕೊಳಲ್ಲ, ಎಲ್ಲ ಕಿತ್ತಾಕ್ತಾಳೆ. ಮತ್ತೆ ಕಣ್ಣತ್ರಕ್ಕೆಲ್ಲ ಬಂದ್ಬಿಟ್ಟಿರುತ್ತೆ ಕೂದಲು, ಹಾಗೆ ಇರ್ತಾಳೆ. ನಾನು ಈ ತರ ನೀಟಾಗಿ ಬಾಚ್ತಿದ್ದೆ, ಜುಟ್ಟಂತ ಹಾಕ್ಸ್ಕೊಳಲ್ಲ ನೋಡ ಈ ತರ ಹಾಕಿದ್ರೆ ಸುಮ್ನೆ ಇರ್ತಾಳೆ ಅಂತ. ಸುಮ್ನೆ ಅಂತೂ ಏನೋ ಬಾಚಿಸ್ಕೊಂಡ್ಬಿಡ್ತಾಳೆ, ಏನ್ ಮಾಡಿದ್ರು ಸುಮ್ನೆ ಇರ್ತಾಳೆ. ಬಟ್ ಇನ್ ಸ್ವಲ್ಪ ಹೊತ್ತಿಗೆ ಅದೇನು ಇರಲ್ಲ, ಎಲ್ಲ ಕೆಡ್ಸ್ಕೊಂಡ್ಬಿಡ್ತಾಳೆ. ಫೈನಲಿ ಅವಳು ಕೂಡ ರೆಡಿ ಮಾಡಿ ಆಯ್ತು, ಮಕ್ಕಳು ರೆಡಿ ಮಾಡಿಸಿ ನೆಕ್ಸ್ಟು ಅವ್ರಿಗೆ ತಿಂಡಿ ಹಾಕೊಟ್ಬೇಡ ತಿನ್ಬಿಡ್ಲಿ ಅಂತ ಅಂದ್ಬಿಟ್ಟು ಫಸ್ಟ್ ಅವರಿಬ್ರು ಕೂಡ ತಿಂಡಿ ಹಾಕೊಟ್ಟೆ. ಕುತ್ಕೊಂಡು ಆರಾಮಾಗಿ ಇಬ್ರು ತಿಂತಾ ಇರ್ತಾರೆ ಅಂತ ಅಂದ್ಬಿಟ್ಟು ತಿಂತಾರೆ ಅವ್ರು. ಆದಷ್ಟು ರೆಡಿ ಮಾಡ್ತೀನಿ ಅವರೇ ತಿನ್ನೋದಕ್ಕೆ. ಯಾಕೆಂದ್ರೆ ನಾನು ತಿನ್ನಿಸ್ತೀನಿ ತುಂಬ ಸಲ, ನಾನು ತಿನ್ಸೋದೇ ಇಲ್ಲ ಮಕ್ಕಳಿಗೆ ಅಂತ ಏನಿಲ್ಲ. ಯಾಕೆಂದ್ರೆ ಪ್ರತಿ ವಿಡಿಯೋದಲ್ಲೂ ಕೂಡ ನಾನು ಈ ಥರ ಅವ್ರಿಗೆ ಸರ್ವ್ ಮಾಡೋದೇ ನೋಡಿರ್ತೀರ ನೀವು. ಬಟ್ ನಾನು ತಿನ್ನಿಸ್ತೀನಿ. ಕೆಲವೊಂದ್ಸಲ ಹಠ ಮಾಡ್ತಾರೆ ತಿನ್ನಲ್ಲ ಅಂತ, ಕೆಲವೊಂದ್ಸಲ ಹಾಕೊಟ್ಟಿರ್ತೀನಿ, ಅರ್ಧ ತಿಂದು ಇನ್ನು ಅರ್ಧ ಹಾಗೆ ಬಿಟ್ಟಿರ್ತಾರೆ. ಇನ್ನು ಮಿಕ್ಕಿದನ್ನ ನಾನೇ ಬಲವಂತ ಮಾಡಿ ತಿನ್ನಿಸ್ತೀನಿ. ಈ ಥರನೂ ಕೂಡ ಇರುತ್ತೆ, ಮಕ್ಕಳು ಒಂದೇ ಥರ ಇರಲ್ಲ ದಿನ. ಬಟ್ ನನ್ನ ಮಗ ಯಾವಾಗಲೂ ಕೂಡ ಅವನೇ ತಿಂತಾನೆ, ಅವ್ನು ತುಂಬ ರೇರ್ ನನ್ನ ಕೈಲಿ ತಿನ್ಸ್ಕೊಳೋದು. ಬಟ್ ನನ್ನ ಮಗಳಿಗೆ ದಿನಕ್ಕೆ ದಿನದಲ್ಲಿ ಒನ್ ಟೈಮ್ ಆದ್ರೆ ನಾನು ತಿನ್ನಿಸ್ಲೇಬೇಕಾಗತ್ತೆ, ಇನ್ನು ಚಿಕ್ಕವಳಲ್ವಾ. ಹಾಗಾಗಿ ತಿಂಡಿ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿ ಈಶ್ವರನ ದೇವಸ್ಥಾನಕ್ಕೆ ಬಂದಿದ್ವಿ.
ಅಲ್ಲಿ ದೇವ್ರ ದರ್ಶನ ತುಂಬ ಚೆನ್ನಾಗಾಯ್ತು. ದರ್ಶನ ಮುಗಿಸ್ಕೊಂಡು ಅಲ್ಲಿಂದ ಮತ್ತೆ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಎದುರು ಬದ್ರಿ ಈಶ್ವರ ಅಂತ ಒಂದು ದೇವಸ್ಥಾನ ಇದೆ. ಅಲ್ಲಿ ನಾವು ರೆಗ್ಯುಲರ್ ಆಗಿ ಯಾವಾಗಲೂ ಹೋಗ್ತಾ ಇರ್ತೀವಿ. ಆ ದೇವಸ್ಥಾನ ಕೂಡ ನಮಗೆ ತುಂಬ ಇಷ್ಟ ಆಗುತ್ತೆ. ಹಾಗೆ ಅಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು ಅಲ್ಲಿಂದ ಮತ್ತೆ ಇಲ್ಲೂ ಕೂಡ ಬಂದ್ವಿ. ಇಲ್ಲಿ ನಾವು ಹೋಗುವಾಗ ಅಭಿಷೇಕ ಎಲ್ಲ ನಡೀತಾ ಇತ್ತು. ಇಲ್ಲೂ ಕೂಡ ತುಂಬಾನೇ ಚೆನ್ನಾಗಿತ್ತು. ಬಟ್ ಇವತ್ತಿನ ಇವತ್ತೆಲ್ಲ ಉಪವಾಸ ಇದ್ದು ಜಾಗರಣೆ ಮಾಡಿ ನಾಳೆ ಬಂದರೆ ಇನ್ನೂ ಚೆನ್ನಾಗಿರುತ್ತೆ. ದೇವಸ್ಥಾನದಲ್ಲಿ ಅಲಂಕಾರ ಎಲ್ಲ ಮಾಡಿರ್ತಾರಲ್ವ, ದೇವ್ರನ್ನ ನೋಡೋದಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ಇನ್ನೂ ಪ್ರಿಪ್ರೇಷನ್ಸ್ ನಡೀತಾ ಇರುತ್ತೆ ಹಬ್ಬದ ದಿನ ಅಂತಂದ್ರೆ. ಇಲ್ಲಿ ಸ್ವಲ್ಪ ವಿಶಾಲವಾಗಿ ದೇವ್ರ ನೋಡೋದಕ್ಕೆ ಚೆನ್ನಾಗಿದೆ, ಜಾಗ ಎಲ್ಲ ಚೆನ್ನಾಗಿದೆ, ಆರಾಮಾಗಿ ಕುತ್ಕೊಂಡು ಬರ್ಬೋದು. ಹಾಗೆ ಇಲ್ಲಿ ಬರ್ತೀವಿ. ಕಾರ್ತಿಕ್ ಮಾಸದಲ್ಲೆಲ್ಲ ನಾವು ಜಾಸ್ತಿ ಇಲ್ಲಿಗೆ ಬರೋದು. ನೆಕ್ಸ್ಟು ಅಲ್ಲಿಂದ ಸ್ವಲ್ಪ ಗ್ರೋಸರೀಸ್ ಬೇಕಾಗಿತ್ತು, ಕಮ್ಮಿನೇ, ಜಾಸ್ತಿನಿಲ್ಲ. ಹಾಗೆ ಇಲ್ಲಿ ತಗೊಂಡೋಗೋಣ ಅಂತ ಬಿಗ್ ಡೇಗೆ ಬಂದಿದ್ವಿ. ಇಲ್ಲಿ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ದೊಡ್ಡದಾಗಿ ಒಂದು ಬಿಗ್ ಡೇ ಆಗಿದೆ. ನಾವು ಮನೆ ಹತ್ರ ಹೋಗ್ತಾ ಇದ್ವಲ್ಲ, ಅಲ್ಲಿ ಸಣ್ಣದು, ಬಟ್ ಇಲ್ಲಿ ದೊಡ್ಡದಾಗಿದೆ ಇವಾಗ. ಇಲ್ಲೊಂದು ಇದು ಬರ್ತಾರೆ. ನಾನು ಮೂರನೇ ಸಲ, ನಾನು ಫಸ್ಟ್ ಟೈಮ್ ಸೆಕೆಂಡ್ ಟೈಮ್ ಬಂದಾಗಲೂ ಕೂಡ ವಿಡಿಯೋ ಮಾಡ್ಕೊಂಡಿರ್ಲಿಲ್ಲ. ಈ ಸಲ ಸ್ವಲ್ಪ ಚಿಕ್ಕದಾಗಿ ಮಾಡ್ಕೊಂಡೆ. ಹಾಗೆ ಡ್ರೈ ಫ್ರೂಟ್ಸ್ ಎಲ್ಲ ಖಾಲಿ ಆಗಿತ್ತು, ಡ್ರೈ ಫ್ರೂಟ್ಸ್ ಕೂಡ ಪರ್ಚೇಸ್ ಮಾಡಿಕೊಂಡು ಬಂದ್ವಿ. ಹಾಗೆ ಇಲ್ಲಿ ಕೂಪನ್ ಇತ್ತು, 1000 ಮೇಲೆ ಪರ್ಚೇಸ್ ಮಾಡಿದ್ರೆ ಕೂಪನ್ ಇತ್ತು, ಲಕ್ಕಿ ಡ್ರಾ. ಹಾಗಾಗಿ ಹೆಸರು ಬರೆದು ಆ ಬಾಕ್ಸಲ್ಲಿ ಹಾಕಿ ಅಂತ ಹೇಳಿದ್ರು. ಹಾಗೆ ಅದನ್ನ ಇಲ್ಲಿ ಮಾಡ್ತಾ ಇದ್ವಿ. ಎಷ್ಟು ಕೂಪನ್ ಕೊಟ್ಟರು ಏನು ಕೊಟ್ಟರು ಇದುವರೆಗೂ ನಮಗಂತೂ ಒಂದು ದಿನನೂ ಒಂದು ಲಕ್ಕಿ ಡ್ರಾ ಹೊಡೆದಿಲ್ಲ. ಬಟ್ ಆದ್ರೂ ಸುಮ್ಮನೆ ಆಗ್ತಾ ಇರೋದಷ್ಟೇ, ಲಕ್ಕಿದ್ರೆ ಬರುತ್ತೆ ಬಿಡು ಅಂತ ಅನ್ಕೊಂಡು ಸುಮ್ಮನೆ. ಬಟ್ ಅದು ಮರ್ತೇ ಹೋಗ್ಬಿಟ್ಟಿರ್ತೀವಿ ನಾವು, ಅಲ್ಲಿ ಆಗಿ ಬಂದಿರೋದನ್ನ ಮರ್ತೇ ಹೋಗ್ಬಿಟ್ಟಿರ್ತೀವಿ. ಇದುವರೆಗೂ ನಮಗಂತೂ ಲಕ್ಕಿ ಡ್ರಾ ಅಂತೂ ಒಂದ್ ದಿವಸ ಹೊಡೆದಿಲ್ಲ. ನೋಡೋಣ ಯಾವಾಗ ಹೊಡಿಯುತ್ತೆ ನಮ್ಮ ಲೈಫಲ್ಲಿ, ಗೊತ್ತಿಲ್ಲ. ಫೈನಲಿ ಶಾಪಿಂಗ್ ಎಲ್ಲ ಮುಗೀತು. ಇಷ್ಟು ಇವತ್ತಿನ ಡೇ ಅಂತಾನೆ ಹೇಳ್ಬೋದು. ಇಷ್ಟು ನಾನು ವ್ಲಾಗ್ ಮಾಡಿದ್ದು. ನೆಕ್ಸ್ಟ್ ಟೈಮ್ ನಾನು ವ್ಲಾಗ್ ಮಾಡ್ಕೊಳಕ್ ಹೋಗ್ಲಿಲ್ಲ, ಯಾಕೆಂದ್ರೆ ಇಷ್ಟೇ ಇದ್ದಿದ್ದು ದಿನ, ಇನ್ನೇನಿರ್ಲಿಲ್ಲ, ಹಬ್ಬ ಇರ್ಲಿಲ್ವಲ್ಲ. ಹಾಗಾಗಿ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. I hope ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಸಿಗೋಣ. ಅಲ್ಲಿಗೂ ಕಾಯ್ತಾರೆ. Till then take care, bye bye.